ಕಳೆದ ಜನ್ಮದಲ್ಲಿ ಮಾಡಿದ ತಪ್ಪಿಗೆ ಈ ಜನ್ಮದಲ್ಲಿ ಶಿಕ್ಷೆ ಕೊಡೋದು ಯಾವ ನ್ಯಾಯ ಎನ್ನುವ ಅಂಶವನ್ನಿಟ್ಕೊಂಡು ಕರ್ಮ ಮತ್ತು ಧರ್ಮದ ಕತೆ ಹೊತ್ತು ಬರ್ತಾ ಇರೋ ನೈಸ್ ರೋಡ್ ಸಿನಿಮಾದ ಟ್ರೇಲರ್ ರಿಲೀಸ್ ಆಗಿದೆ. ಗೋಪಾಲ್ ಹಳೆಪಾಳ್ ಕತೆ, ಚಿತ್ರಕತೆ ಬರೆದು ನಿರ್ದೇಶನ ಮಾಡಿರುವ ಸಸ್ಪೆನ್ಸ್ ಥ್ರಿಲ್ಲರ್ ಕಥಾಹಂದರ ಒಳಗೊಂಡ ನೈಸ್ ರೋಡ್ ಚಿತ್ರದ ಟ್ರೇಲರ್ ಈಗ ವೀಕ್ಷಣೆಗೆ ಲಭ್ಯ ಇದೆ. ನಿರ್ದೇಶನದ ಜೊತೆಗೆ ಪುನರ್ಗೀತಾ ಸಿನಿಮಾಸ್ ಬ್ಯಾನರ್ ಅಡಿ ಗೋಪಾಲ್ ಹಳೆಪಾಳ್ಯ ಅವರೇ ಈ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ನಿರ್ದೇಶಕ ಗೋಪಾಲ್ ಅವರು ಮಾಧ್ಯಮಗಳ ಜೊತೆ ಮಾತನಾಡ್ತಾ, ಈ ಹಿಂದೆ ನಾನು ತಾಂಡವ ಎಂಬ ಸಿನಿಮಾ ನಿರ್ದೇಶನ ಮಾಡಿದ್ದೆ. ನೈಸ್ ರೋಡ್ ಸಸ್ಪೆನ್ಸ್ ಥ್ರಿಲ್ಲರ್ ಕಥೆಯಾಗಿದ್ದು ಪಾಪ ಪುಣ್ಯ ಪುನರ್ಜನ್ಮದ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ ಚಿತ್ರ. ಈ ಕತೆ ಬರೆಯುವಾಗಲೇ ಇನ್ವೆಸ್ಟಿಗೇಷನ್ ಆಫೀಸರ್ ಪಾತ್ರಕ್ಕೆ ಧರ್ಮ ಅವರನ್ನ ಆಯ್ಕೆ ಮಾಡಿಕೊಂಡಿದ್ದೆ. ಮತ್ತೊಂದು ಮುಖ್ಯ ಪಾತ್ರದಲ್ಲಿ ಜ್ಯೋತಿ ರೈ ಇದ್ದಾರೆ. ಗೋವಿಂದೇಗೌಡ, ಮಂಜು ರಂಗಾಯಣ, ಮಂಜು ಕ್ರಿಶ್, ರೇಣು ಶಿಕಾರಿ, ಪ್ರಭು, ಸಚ್ಚಿ, ರವಿ ಕಿಶೋರ್ ಸೇರಿದಂತೆ ಬಹಳ ಜನ ಆಕ್ಟ್ ಮಾಡಿದ್ದಾರೆ. ಇಪ್ಪತ್ತೈದು ದಿನ ಬೆಂಗಳೂರು ಕುಣಿಗಲ್ ಸುತ್ತ ಶೂಟಿಂಗ್ ಮಾಡಲಾಗಿದೆ. ಜುಲೈ ಕೊನೆ ವಾರ ರಿಲೀಸ್ ಮಾಡೋ ಪ್ಲಾನ್ ಇದೆ ಅಂತ ಹೇಳಿ ಮಾಹಿತಿಯನ್ನ ನೀಡಿದ್ದಾರೆ. ಜೊತೆಗೆ ಅವರು ನೈಸ್ ರೋಡ್ಗೂ ನಮ್ಮ ಸಿನಿಮಾಗೂ ಸಂಬಂಧ ಇಲ್ಲ, ಹಳ್ಳಿಯ ಮುಂದೆ ಹೈವೇ ಇರುತ್ತೆ, ಅದು ಎಷ್ಟು ನೈಸ್ ಆಗಿದೆ ಅಂತ ಊರ ಜನ ಹೇಳ್ತಿರ್ತಾರೆ, ಅದನ್ನೇ ಟೈಟಲ್ ಮಾಡಿದ್ದೇವೆ ಅಂದ್ರು. ನಟ ಧರ್ಮ ಮಾತನಾಡಿ, ಈ ಸಿನಿಮಾದಲ್ಲಿ ಕತೆಯೇ ಹೀರೋ, ತುಂಬಾ ಡಿಫ್ರೆಂಟ್ ಆಗಿದೆ ಅಂತ ಹೇಳಿದ್ದಾರೆ. ಸಂಗೀತ ನಿರ್ದೇಶಕ ಸತೀಶ್ ಆರ್ಯನ್ ಸಹ ಬೇರೆ ರೀತಿಯ ಮ್ಯೂಸಿಕ್ ಕೊಟ್ಟಿದ್ದಾರೆ ಈ ಸಿನಿಮಾಕ್ಕೆ. ಛಾಯಾಗ್ರಹಣ ಪ್ರವೀಣ್ ಶೆಟ್ಟಿ ಅವರು ಮಾಡಿದ್ದಾರೆ.